ನಮಸ್ಕಾರ ರೀ. ಇವತ್ತು ನಾನು ಹಸಿ ಚಿಪ್ಸ್ ಆಗಿಂದಾಗೇ ಮಾಡ್ಲಿಕ್ಕೆ ಇದೇನದಲ್ಲ, ಅಗದಿ ಇವನ್ನ ಚಿಪ್ಸ್ ಮನ್ಯಾಗ ಮಾಡಿದ್ವಿ ಅಂದರೆ ಲೇಸ್ ಹೆಂಗೆ ಇರ್ತಾವಲ್ಲ ಆ ಟೇಸ್ಟೇ ಬರ್ತದೆ. ಇದ್ರದ್ದು ಹಿಂಗೆ ಸಿಪ್ಪಿ ತೆಗೆದು ಚಲೋತ್ನಾಗೆ ತೊಳ್ಕೊಬೇಕು. ಇದನ್ನು ತೊಳೆದ್ಮೇಲೆ ಹಿಂಗೆ ಸ್ವಲ್ಪ ಅರ್ಧ ಕಟ್ ಮಾಡ್ಕೋಬೇಕು ನಡುವೆ, ಯಾಕಂದ್ರೆ ದೊಡ್ಡ ಇರ್ತಾವಲ್ಲ ಇವು. ಇದನ್ನು ಹಿಂಗೆ ಅರ್ಧ ಕಟ್ ಮಾಡಿ ಹಿಂಗೆ ಹೆರ್ಕೋಬೇಕು. ಹಿಂಗೆ ಹೆಂಗೆ ಹೆರಿದಂತೂ ತೋರಿಸ್ತೀನಿ. ಹಿಂಗೆ ಹೆರ್ಕೋಬೇಕು, ಸ್ವಲ್ಪ ತೆಳ್ಳಗಿರಬೇಕು. ಆಮೇಲೆ ಇಲ್ಲಿ ಹಿಂಗೆ ಹಾಕಿ ಇದನ್ನು ಒಂದು ಅರ್ಬಿಲೇನೆ ಒಂದು ಸ್ವಲ್ಪ ಹಿಂಗೆ ಇದನ್ನ ಹಸಿ ಎಲ್ಲ ಹೋಗಿಸ್ಬೇಕು ಹಿಂಗೆ. ಆಮೇಲೆ ಇದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ಒಂದು ಚೂರು ಚೂರು ಚಿಟಿಕೆ ಉಪ್ಪು ಹಾಕ್ಬೇಕು. ಹಿಂಗೆ ಸ್ವಲ್ಪ ಹಿಂಗೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಇಲ್ಲಿ ಎಣ್ಣೆ ಇಟ್ಟದ್ದು ನೋಡಿರಿ, ಸ್ವಲ್ಪ ಜೋರನೇ ಇಡಬೇಕು, ಫ್ಲೇಮ್ ಜೋರೇ ಇಟ್ಟು ಕರಿಬೇಕು.
ಚೂರು ಹೆಚ್ಚಿಗೆ ಕರದ್ರ ಕೈ ಆಗ್ತಾವ.
ಅರ್ಧ ಕಟ್ ಮಾಡಿಕೊಂಡು ಹಿಂಗೆ ಹೆರುಮಣಿ ಇರ್ತದೆ ರೀ, ಚಿಪ್ಸ್ ಹೆರೋದೇ ಇರ್ತದೆ ಇದು.
ನಾನಾರು ಹೆಲ್ಪ್ ಮಾಡ್ಲೇನು?
ಹಿಂಗಿಷ್ಟ ತೆಳ್ಳಗಾಗೆ ಹೆರಿಬೇಕು. ಹಿಂಗೆ ಎಣ್ಣೆಯೊಳಗೆ ಎರಡು ಕಡೆನೂ ಹಿಂಗೆ ಅವನ್ನ ಸ್ವಲ್ಪ ಹೊಳ ತಿರುಗಿಸ್ಬೇಕ್ರಿ ಅವನ್ನ. ತಿರುಗಿಸ್ ಅಂದರೆ ಎರಡು ಸೈಡು ಚಲೋತ್ನಾಗೆ ಕ್ರಿಸ್ಪಿಯಾಗಿ ಆಗ್ತಾವು. ಈಗ ಅವನ್ನೆಲ್ಲೇ ಮಾಡಿ ಇಲ್ಲೇ ತೆಗ್ದು ನೋಡ್ರಿ ಎಷ್ಟು ಕುರ್ಕುರಾಗ್ಯಾವು. ಇದಕ್ಕೆ ನಿಮಗೆ ಬೇಕಿದ್ರೆ ಒಂಚೂರು ಖಾರ ಪುಡಿ, ಉಪ್ಪಂತೂ ನಾವು ಹಾಕಿರ್ತೇವೆ, ನಿಮಗೆ ಬೇಕಿದ್ರೆ ಒಂಚೂರು ಖಾರ ಪುಡಿನ ಇದ್ರ ಮೇಲೆ ಹಾಕ್ಕೊಂಡು ತಿನ್ಬೋದು, ಭಾರಿ ರುಚಿ ಆಗಿರ್ತಾವೆ. ನೀವು ಇದನ್ನು ಮನ್ಯಾಗ ಮಾಡಿ ನೋಡಿರಿ. ಹಸಿ ಬಟಾಟೆಲಿ ಆಗಿಂದಾಗೇ ಹೆಂಗೆ ನಿಮಗೂ ಅನ್ನಿಸ್ತಂತ ಕಾಮೆಂಟ್ಸ್ನಾಗ ಹೇಳ್ರಿ.